ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಅತ್ಯಧಿಕವಾಗಿ ಮಳೆ ಸುರಿತಾ ಇದೆ. ಮಳೆಯ ಕಾರಣಕ್ಕಾಗಿ ಕಾವೇರಿ ನದಿಯು ಕೂಡ ಉಕ್ಕಿ ಹರಿತಾ ಇದೆ. ಮಳೆಯ ಆರ್ಭಟದಿಂದಾಗಿ ಕಾವೇರಿಯ ಹರಿವಿನ ಪ್ರಮಾಣದಲ್ಲೂ ಕೂಡ ಹೆಚ್ಚಳ ಆಗಿದೆ. ಕಾವೇರಿ ಅಬ್ಬರಕ್ಕೆ ಹಲವಾರು ಗ್ರಾಮಗಳು ಮುಳುಗಡೆಯಾಗುವಂತ ಆತಂಕ, ಪ್ರವಾಹದ ಆತಂಕ ಕಾಡ್ತಾ ಇದೆ. ಕಾವೇರಿ ಪ್ರವಾಹಕ್ಕೆ ರಸ್ತೆ ತಡೆಗೋಡೆ ಕೊಚ್ಚಿ ಹೋಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ Mandya ಜಿಲ್ಲೆಯ srirangapattana ದ ವೆಲ್ಲೆಸ್ಲಿ ಸೇತುವೆ ವೆಲ್ಲೆಸ್ಲಿ ಸೇತುವೆ ಬಳಿ ತಡೆಗೋಡೆ ಕೊಚ್ಚಿ ಹೋಗ್ತಾ ಇದೆ. ನೀರಿನ ರಭಸಕ್ಕೆ ಹರಿಯುವ ಆ ಫೋರ್ಸ್ ಇದೆಯಲ್ಲ, ಆ ಫೋರ್ಸ್ ತಡೆಗೋಡೆಗೆ ಹೊಡೆದು ತಡೆಗೋಡೆ ಕುಸಿತಾ ಹೋಗ್ತಾ ಇದೆ. ನೀರಿನ ಹರಿವಿನ ಪ್ರಮಾಣ ಹೆಚ್ಚಳ ಆಗಿರುವ ಕಾರಣಕ್ಕಾಗಿ ವೆಲ್ಲೆಸ್ಲಿ ಸೇತುವೆ ಮುಳುಗಡೆಯಾಗಿದೆ. ಸಂಪರ್ಕ ರಸ್ತೆ ಕಡಿತವಾಗಿದೆ ಅಥವಾ ರಸ್ತೆ ಸಂಪರ್ಕ ಕಡಿತವಾಗಿದೆ. ಪ್ರವಾಹದ ನೀರಿನ ರಭಸಕ್ಕೆ ತಡೆಗೋಡೆಯು ಕೂಡ ಕೊಂಚ ಕೊಂಚವಾಗಿ ಉದುರ್ತಾ ಹೋಗ್ತಾ ಇದೆ, ಬೀಳ್ತಾ ಇದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ರಸ್ತೆ ಕೊಚ್ಚಿ ಹೋಗಿದೆ ಅಂತ ಹೇಳಿ. srirangapattana ದ ವೆಲ್ಲೆಸ್ಲಿ ಸೇತುವೆ ಬಳಿ ಈ ರಸ್ತೆ ಕೊಚ್ಕೊಂಡು ಹೋಗಿದೆ, ತಡೆಗೋಡೆ ಕೂಡ ಕೊಚ್ಕೊಂಡು ಹೋಗ್ತಾ ಇದೆ. ಹೀಗಾಗಿ ಈ ರಸ್ತೆ ಸಂಪರ್ಕದಲ್ಲಿ ಈ ರಸ್ತೆಯಲ್ಲಿ ಹೋಗೋದೇ ಕೂಡ ದೊಡ್ಡ ಹೈರಾಣ. ಸದ್ಯಕ್ಕೆ ಮಳೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ದಿನೇ ದಿನೇ ಕಾವೇರಿ ಭೋರ್ಗರಿತಾ ಇದೆ. ಕಾವೇರಿಯ ರಭಸ, ಕಾವೇರಿಯ ಹರಿವಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ ಕಾವೇರಿಯಲ್ಲಿ ಅತ್ಯಧಿಕ ಮಳೆ ನೀರು ಬಂದಿರುವ ಕಾರಣಕ್ಕಾಗಿ ವೆಲ್ಲೆಸ್ಲಿ ಸೇತುವೆ ಮುಳುಗಡೆಯಾಗಿದೆ. ಮಾತ್ರವಲ್ಲ, ರಸ್ತೆಯೂ ಕೂಡ ಕೊಚ್ಚಿಕೊಂಡು ಹೋಗ್ತಾ ಇದೆ. ಇನ್ನು ತಡೆಗೋಡೆಗಳು ಕೂಡ ನಾಶವಾಗ್ತಾ ಇದ್ದಾವೆ.